ತೀರ್ಥಹಳ್ಳಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಚುಟುಕು. ಸಾಹಿತ್ಯ ಪರಿಷತ್ ಮತ್ತು ಸಿರಿಗನ್ನಡ ವೇದಿಕೆಯಿಂದ ಬಾಳೆಬೈಲು ನಿವಾಸಿಯಾದ ಇರ್ಮಾನ್ ಇವರ ಮನೆಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಉಸ್ತುವಾರಿಯನ್ನು ವಹಿಸಿಕೊಂಡ ಸುರೇಶ್ ಮೇಗರವಳ್ಳಿ ಇಮ್ರಾನ್ ಅವರ ವಿಶೇಷ ಚೇತನರಾಗಿ ತಮ್ಮ ಶ್ರಮದ ನಡುವೆ ಮನೆಯಲ್ಲೇ ಬೆಳೆಸಿದ ಗಿಡಗಳನ್ನು ತೆಗೆದುಕೊಂಡು ಪ್ರೋತ್ಸಾಹ ನೀಡಿ ನಾಡಧ್ವಜ ನೀಡಿ ಗೌರವಿಸಿದರು. ಆ ಭಾಗದ ಅಂಗನವಾಡಿ ಶಿಕ್ಷಕಿಯಾದ ಮಾಲಿನಿ ಅವರಿಗೆ ಅಂಗನವಾಡಿ ಮಕ್ಕಳಿಗೆ ಆಟಿಕೆಗಳನ್ನು ಮುಖ್ಯ ಅತಿಥಿಗಳಾದ ಇನ್ಮಿಲಾರ್ ಕ್ಲಬ್ ಅಧ್ಯಕ್ಷರು ಆರಗ ಇವರು ವಿತರಣೆ ಮಾಡಿದರು. ಭಾಗವಹಿಸಿದ ಎಲ್ಲರಿಗೂ ಡ್ರೈ ಫ್ರೂಟ್ಸ್ ಮತ್ತು ಪ್ಲಾಸ್ಟಿಕ್ ಮುಕ್ತ ಸಮಾಜಕ್ಕಾಗಿ ಬಟ್ಟೆ ಚೀಲಗಳನ್ನು ವಿತರಿಸಲಾಯಿತು. ಸ್ವಾತಂತ್ರ್ಯೋತ್ಸವದ ಸವಿನೆನಪಿಗಾಗಿ ಜೀನತ್ ಇವರಿಗೆ ಅತಿಥಿಗಳ ಮೂಲಕ ಗಿಡ ವಿತರಿಸಲಾಯಿತು. ವಿಶೇಷ ಆಹ್ವಾನಿತರಾಗಿ ರಾಘವೇಂದ್ರ ಗಾಡ್ರಗದ್ದೆ ಭಾಗವಹಿಸಿದ್ದರು. ಸಿರಿಗನ್ನಡ ವೇದಿಕೆ ಅಧ್ಯಕ್ಷರಾದ ಸುಲೋಚನಾ ಮುಳುಬಾಗಿಲು ಸರ್ವರನ್ನು ಸ್ವಾಗತಿಸಿದರು. ಬೇಬಿ ಜಾನ್ ಮತ್ತು ಮಕ್ಕಳು ಸೇರಿದಂತೆ ಹಲವರು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಟ್ಟರು.